ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಕಳೆದ 5 ದಿನಗಳ ಹೋರಾಟ ಪ್ರಾರಂಭ ಆಗಿದೆ. 11 ದಿನಗಳ ಈ ಅಹೋರಾತ್ರಿ ಹೋರಾಟದಲ್ಲಿ ಸರ್ಕಾರ ಏನು ಅವೈಜ್ಞಾನಿಕ ಒಳ ಮೀಸಲಾತಿಯನ್ನ ಮಾಡಿದೆ, ನಮ್ಮ ಕೊರಮ ಕೊರಚ ಲಂಬಾಣಿ ಸಮುದಾಯಕ್ಕೆ ಏನು ಅನ್ಯಾಯ ಮಾಡಿದೆ. ಹಿಂದಿನ ಸರ್ಕಾರ 4.5% ಅನ್ನು ಕೊಟ್ಟಿತ್ತು 4 ಸಮುದಾಯಕ್ಕೆ. ಇವತ್ತು ಈ ನಮ್ಮ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರ ನಮ್ಮನ್ನ ಯಾಮರ್ಸಿ ಮೋಸ ಮಾಡಿ ಏನು ನಮಗೆ ಕೊಡಬೇಕಾದಂತ ಮೀಸಲಾತಿಯನ್ನು ಕೊಡ್ಲಿಲ್ಲ. ಇವತ್ತು 63 ಕಮ್ಯುನಿಟಿಗಳನ್ನ ಸೇರಿಸಿ 5% ಕೊಟ್ಟಿರೋದು ಇದು ಬಹಳ ದೇಶದ್ರೋಹ ಕೆಲಸ. ಹಾಗಾಗಿ ಅದನ್ನು ವಿರೋಧಿಸಿ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡ್ತಾ ಇದೀವಿ. ನಮ್ಮ ಗದಗ ಜಿಲ್ಲೆಯಲ್ಲೂ ಕೂಡ ಎಲ್ಲ ತಾಂಡಾದ ನಾಯಕ ಕಾರ್ಬಾರಿ ಡಾವು ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೀವಿ. ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಮನವಿಯನ್ನು ಮಾಡ್ತಾ ಇದೀವಿ. ನಾವು ಇನ್ನೂ 7 ದಿನಗಳ ಅಹೋರಾತ್ರಿ ಹೋರಾಟ ತೀವ್ರವಾಗಿ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ಈ 7 ದಿನದಲ್ಲಿ ನಮ್ಮ ಪ್ರಮುಖ ಬೇಡಿಕೆ ಆದಂತಹ ಏನು ಅವೈಜ್ಞಾನಿಕ ಒಳ ಮೀಸಲಾತಿಯನ್ನು ನಿಲ್ಲಿಸಬೇಕು. ಒಳ ಮೀಸಲಾತಿಗೆ ಆದಂತಹ 6% ನಮ್ಮ ಸಮುದಾಯಕ್ಕೆ ಕೊರಮ ಕೊರಚ ಲಂಬಾಣಿ ಬೋವಿ ಸಮುದಾಯಕ್ಕೆ ಕೊಡಬೇಕು. 1% ಅರೆ ಅಲೆಮಾರಿ ಸಮುದಾಯದವರು ಏನ್ ಕೇಳ್ತಾ ಇದ್ರೆ ಅದನ್ನು ಸಪರೇಟ್ ಆಗಿ ಮಾಡಬೇಕು. ಇದನ್ನು ನೀವು ಸರಿ ಮಾಡದೇ ಇದ್ರೆ ಈ ಹೋರಾಟ ಬಹಳ ತೀವ್ರವಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ತಾಂಡಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ನಿಮ್ಗೆ ಯಾರಿಗೂ ಬರಕ್ ಕೊಡಂಗಿಲ್ಲ. ಏನಾದ್ರೂ ಉಗ್ರ ಸ್ವರೂಪದ ಹೋರಾಟ ಏನು ಅಹಿತಕರ ಘಟನೆ ನಡೆದ್ರೆ ಅದು ಸರ್ಕಾರ ಕಾರಣ. ಈ ಕೂಡಲೇ ಸರ್ಕಾರ ಏನು ಈ ಹೋರಾಟಗಾರನ ಬಂದು ಹೋರಾಟಗಾರನ ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ಒತ್ತಾಯ.
ಇವತ್ತಿನ ದಿನ ಏನ್
ಇವತ್ತು ನಾವು ಪೊರ್ಕೆ ಚಳವಳಿ ಮಾಡ್ತಾ ಇದೀವಿ. ಏನು ಪೊರ್ಕೆ ಚಳವಳಿಯ ಒಂದು ಸಂದೇಶ ಏನಂದ್ರೆ, ಸರ್ಕಾರ ಹಿಂದೆ 4.5% ಮಾಡಿದ್ದನ್ನೇ ನಾವು ಬಿಜೆಪಿ ಗೌರ್ಮೆಂಟ್ ಅನ್ನು ಒಪ್ಪಲಿಲ್ಲ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಏನು ಈ ಮೋಸ ಮಾಡಿರುವಂತ ಈ ಒಳ ಮೀಸಲಾತಿಯನ್ನು ಒಪ್ಪುವುದಿಲ್ಲ. ಹಾಗಾಗಿ ಅವ್ರನ್ನೇ ಒಪ್ಪಿಲ್ಲ ಅಂದ್ರೆ ನಿಮ್ಗೆ ಹೇಗೆ ಒಪ್ತೀವಿ? ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ. ನಿಮ್ಮ ಮನೆಗೂ ಕೂಡ ನುಗ್ಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಅಂತಕ್ಕಂಥ ಮಾತು.
ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ನಮ್ಮ ಸಮುದಾಯ ಲಂಬಾಣಿ ಜನ ಅಂದ್ರ ಲಿಸ್ಟ್ ಒಳಗಿಲ್ಲ, ಇವರು ಲಿಸ್ಟ್ ಒಳಗಿಲ್ಲ ಅಂದ್ರ ನಮ್ಮ ಲಂಬಾಣಿ ಜನ ಅಂತ ಹೇಳಿ ಹಂಗಂದ್ರು. ರಾಜಕೀಯ ಸಲುವಾಗಿ ಬಂದ್ ನಮ್ಮ ಮನೆ ಮಠ ತೆರಳಿ ನಾವು ಗುಡ್ಡ ಪಕ್ಕದಾಗಿದ್ದ ವಾಸ ಮಾಡಿ ನಾವು ನಮ್ಗ್ ಬಿಟ್ಟು ನಮ್ ಗಂಡ್ರು ಮಕ್ಕಳು 3-3 ವರ್ಷ ಹೋಗ್ಬಿಡ್ತಾರೆ ಎಲ್ಲಂದ್ರೆ ದುಡಿಯಕ್ಕೆ. ಆ ಸಿದ್ದರಾಮಯ್ಯ ಸರ್ಕಾರ ಇದಕ್ಕ ನಮಗ್ ಭ್ರಷ್ಟಾಚಾರ ಮಾಡಿ ನಮಗ್ ಬಾಳ ಅನ್ಯಾಯ ಮಾಡಿ ನಮಗ ಈ ಸಮುದಾಯಗ ಉಗ್ರ ಹೋರಾಟ ನಡ್ಸಂಗ ಮಾಡ್ಬಿಟ್ಟಾನ. ನಾವು ಪೇಡಂ ಪಾರ್ಕ್ ಒಳಗ ಹೋಗಿ ನಾವು 4,000 ಮಂದಿ ಹೋಗಿ ನಾವು ಮನವಿ ಕೊಟ್ರು ಬಂದು ನಮ್ಗ್ ತಿರುಗಿ ನೋಡಿಲ್ಲ. ಅದಕ್ಕ ವಿಧಾನಸಭಾ ಗುತ್ತು ಹಾಕ್ಬೇಕಂತ ಹೇಳಿ ಮಾಡಿದ್ ನಾವು. ಅಷ್ಟ್ರ ಒಳಗ ಬ್ಯಾಡ್ರಿ ಅಂತ ಹೇಳಿ ನಮ್ ಪಿ ರಾಜು ಜಗ್ಗ ಬಡ್ದಾಡಿ ಮತ್ತ ಹಿಂದ ಅವ್ರು ಯಾರ್ ಕೈಯಾಗ ಕೊಡ್ಬೇಕು, ಯಾರ್ ಕೈಯಾಗ ಕೊಡ್ಬೇಕು, ಮತ್ ನಿಂಗರಾಮ ರೆಡ್ಡಿ ಬಂದ್ರು, ಅವ್ರ ಕೈಯಾಗ ಕೊಟ್ಟು ನಾವು ಹೊರಗ್ ಬಂದೆ. ಮತ್ ಅಲ್ಲಿಂದ ಇಲ್ಲ ಹೋರಾಟ ನಡೆಸ್ಬೇಕಾದ್ರ ನಮ್ಮ ನಾಯಕರು, ನಮ್ಮ ಕಾರ್ಭಾರಿ, ನಮ್ಮ ಡಾವರು, ನಮ್ಮ ಯುವಕರು ಇಲ್ಲಿ ಬಂದು DC office road ಮೇಲೆ, ಪುಟಪಲ್ ಮೇಲೆ ಮಳೆ, ಮಾರ, ಗಾಳಿ, ಚಳಿ, ರೊಟ್ಟಿಲ್ಲ, ಊಟ ಇಲ್ಲ, ಬಟ್ಟಿಲ್ಲ, ಹಂಗ ಮಕ್ಕೊಂಡಾರ. ಆದ್ರ ಸಿದ್ದರಾಮಯ್ಯ ಕಣ್ ಕಾಣ್ಲಿಲ್ಲ, ಎಚ್ ಪಾಟಿ ಕಣ್ ಕಾಣ್ಲಿಲ್ಲ, ಕಿವಿ ಕಾಣ್ಲಿಲ್ಲ. ಅವ್ರ ಕ್ಷೇತ್ರ ಒಳಗ್ ಮಕ್ಕೊಂಡಿವಿ, ಅವ್ರ ಬಾಕಲ ಒಳಗ್ ಮಕ್ಕೊಂಡಿವಿ. ಎದ್ರ ಬಗ್ಗೆ ಮಕ್ಕೊಂಡಾರ, ಎದ್ರ ಬಗ್ಗೆ ಈ ಸಮುದಾಯ ಇಲ್ಲಿ ಬಿದ್ದಾರ ಅನ್ನೋದು ಒಟ್ಟು ಅರಿವು ಇಲ್ಲ ಅವ್ನಿಗೆ. ಓಟ್ ಬೇಕಾ ಆಗೋ ಮುಂದ ಸಮುದಾಯ ಬೇಕು. ಲಂಬಾಣಿ ತಾಂಡೆಲಿಂದ ನಾ ಬಂದೀನಿ, ಲಂಬಾಣಿ ತಾಂಡೆಲಿಂದ ನಾವು ಗಿಟ್ಟಿವಿ, ಲಂಬಾಣಿ ತಾಂಡೆಲಿಂದ ನಾವು ಮೆಂಬರ್ ಆಗಿವಿ ಅಂದ್ರು. ಈಗ ಲಂಬಾಣಿ ಯಾರು ಬೇಡ, ಲಂಬಾಣಿ ಎಂತ ಏನ್ ಮಾಡಿದ್ರು? ಅವ್ರ ಆಸ್ತಿ ಕೇಳಿದ್ ನಾವು, ಅವ್ರ ಮನೆ ಮಠ ಹೋಗಿ ತಾಟ್ ತಗೊಂಡ್ ಹೋಗಿ ನೀಡ್ರಿಪ್ಪ ಅಂದಿದ್ ನಾವು, ಅವ್ರ ಹಕ್ಕ ಕೇಳಿದ್ ನಾವು. ನಾವ್ ಏನ್ ಕೇಳಿಲ್ಲ. ಮತ್ತ ನಮ್ಮ ಹಕ್ಕ ನಮಗ್ ಕೊಡಕ್ ಏನಾಗಿತ್ತು? ನಮ್ಮ ಹಕ್ಕ ನಮಗ ಬೇಕು. ಇಲ್ಲಿಕ್ರ ನಮ್ಮ ಮಕ್ಕಳ ಮೊಮ್ಮಕ್ಕಳ ನಾಳೆ ಎಲ್ಲಾ ಕೈ ಕಾಲು ಕಟ್ಟಿ ಅವರಿಗೆ ಬಾವಿ ಹೋಗದಂಗೈತಿ. ಹಕ್ಕ ಕೊಡ್ಲಿಕ್ರ ನಾವು ಉಗ್ರ ಹೋರಾಟ ಮಾಡಿ ನಮ್ಮ ರಕ್ತವನ್ನ ಚೆಲ್ಲಿ ನಾವು ಹೈಕೋರ್ಟ್ ಹೋಗ್ತೀವಿ. ಹೈಕೋರ್ಟ್ ಹೋಗೋ ಮಟ್ಟ ಬಿಡಾಗಿಲ್ಲ. ಸಿದ್ದರಾಮಯ್ಯ ಸರಿ ಮಾಡಿದ್ರ ಸರಿ ಆತು, ಇಲ್ಲಿಕ ಬಿಡಾಗಿಲ್ಲ ನಾವು.
ಈಗಾಗಲೇ 5 ದಿನಗಳ ಅಹೋರಾತ್ರ ಧರಣಿ ಅವತ್ತಿನ ದಿವಸ ಮೊದಲನೇ ದಿವಸ
ಬರ್ರಿ ಬರ್ರಿ ಬರ್ರಿ.
ನಮ್ಮ ಪದ್ಧತಿ ಪ್ರಕಾರ ದಾರಿ ಮಾಡಿದೀವಿ, ದೇಶ ಮಾಡಿದೀವಿ, ದೇಶ ಮಾಡಿದೀವಿ. ಅಲ್ಲಿ ಹಾಡನ್ನ ಕಟ್ಟಿದ್ದೀವಿ. ಈ ಸರ್ಕಾರ ನಮ್ಮ ಪಾಲಿಗೆ ಸತ್ತಿದೆ. ಇನ್ನು ಮುಂದೆ ಈ ಸರ್ಕಾರ ನಮ್ಮ ಪಾಲಿಗೆ.